ಎಲ್ಲರಿಗೂ ನಮಸ್ಕಾರ. ನಾನು ಚಿಕ್ಕಹನುಮೇಗೌಡ ಅಂತ, ದೊಡ್ಡಕರೆನಲ್ಲಿ ಗ್ರಾಮದವನು, ಹಾಗೆ ಕಾಂಗ್ರೆಸ್ ಮುಖಂಡ. ನಾನಿವತ್ತು ಈ ಪತ್ರಿಕಾಗೋಷ್ಠಿನ ಏನು ಕರೆದಿದ್ದೀನಿ ಅಂದರೆ, ಮೊನ್ನೆ ನಮ್ಮ ರೈತ ಚಳವಳಿ ಆಯಿತು, BJP ರೈತ ಚಳವಳಿ ಆಯಿತು. ಅದರಲ್ಲಿ ಅವರು ಚಳವಳಿ ಮಾಡೋ ಒಂದು ಭರದಲ್ಲಿ, ರೈತರು ಚಳವಳಿ ಮಾಡೋ ಭರದಲ್ಲಿ ಕೆಲವೊಂದು ನಮ್ಮ ಶಾಸಕರಿಗೆ ಆಗಲಿ ನಮ್ಮ ಕಾಂಗ್ರೆಸ್ ಮುಖಂಡರುಗಳಿಗೆ ವೈಯಕ್ತಿಕವಾಗಿ ತೇಜೋವಧಗಳು ಮಾಡಿದ್ದಾರೆ. ಅದು ತಪ್ಪು. ಯಾಕೆಂದರೆ ನೀವೇ ನೋಡ್ತಾ ಇದ್ದೀರಾ, ಇತ್ತೀಚಿನ ದಿನಗಳಲ್ಲಿ 2.5 ವರ್ಷದಿಂದ ಈಚೆಗೆ 25 ವರ್ಷದ ಆಗಿರಲಿಲ್ಲ ಕೆಲಸ ನೆಲಮಂಗಲದಲ್ಲಿ, ಅಷ್ಟು ಕೆಲಸ ಆಗಿದೆ. ನಾವು ನೆಲಮಂಗಲದ ಭಾಗದಲ್ಲಿ ಹೋದರೆ ಎಲ್ಲೋ ಕೊರಟಗೆರೆಗೂ ಮಧುಗಿರಿಗೆ ಹೋಗ್ತಾ ಇದೀವಿ ಅನ್ನೋ ಅಷ್ಟು ಇದಿತ್ತು. ರಸ್ತೆಗಳೆಲ್ಲ ಕಿತ್ತೋಗಿರ್ತಾ ಇತ್ತು, ಒಂದು ಮೋರಿ ಇಲ್ಲ, ಒಂದು ಇದಿಲ್ಲ, ತುಂಬ ಕಷ್ಟ ಇತ್ತು. ನಮ್ಮ ಶಾಸಕರು ಬಂದ ಮೇಲೆ ಇಷ್ಟು ಕೆಲಸ ಮಾಡಿದ್ದಾರೆ. ಕೆಲವರು ವೈಯಕ್ತಿಕವಾಗಿ ತಗೊಂಡು ಬ್ಯಾನರ್ ಹಾಕೋತಾರೆ, ಬರೀ ಬ್ಯಾನರ್ ಇವರು ಅಂತ ಹೇಳಿದ್ದಾರೆ. ಬ್ಯಾನರ್ ಇವರು ಅಂದ್ರೆ ನಾವೆಲ್ಲೆಲ್ಲ ನಾವೇ ಹಾಕಿರೋದು ಬ್ಯಾನರ್, ನಾವು ಅವ್ರ ಕಾರ್ಯಕರ್ತರುಗಳು, ಅವ್ರ ಬ್ಯಾನರ್ ಹಾಕಿರೋದು ನಾವೇ. ಯಾಕೆ ಅಂದ್ರೆ ಇಲ್ಲಿವರೆಗೂ 25 ವರ್ಷದಿಂದ ಈ ತರ 10 ಮಿನಿಸ್ಟರ್ಗಳನ್ನ, CMನ, DCMನ ಕರ್ಕೊಂಬಂದು ಕಾಮಗಾರಿಗಳನ್ನ ಪೂಜೆ ಮಾಡ್ತಿರ್ಲಿಲ್ಲ ಯಾವತ್ತೂ. ಒಂದೊಂದು ಹಳ್ಳಿಲೂ ಒಂದೊಂದು ಇದ್ರಲ್ಲೂ ನಾವು ಬ್ಯಾನರ್ ಹಾಕಿದೀವಿ ಅಂದ್ರೆ ಅವತ್ತು ಹತ್ತತ್ತು ಕೆಲಸ ಆಗೈತೆ ಅಂತಾನೆ ಅರ್ಥ. ಈಗ ನಮ್ ದೊಡ್ಡಕರನಹಳ್ಳಿ ನನ್ನ ಗ್ರಾಮ, ನನ್ನ ಗ್ರಾಮದಲ್ಲಿ ರಸ್ತೆ ಆಗಿದೆ, 1.5 ಕೋಟಿ ಶಾಸಕರೇ ಬಂದು ಪೂಜೆ ಮಾಡಿದ್ರು, ಕೆಲಸನೂ ಆಗಿದೆ. ಯಾರೋ ಆ ಮೀಡಿಯಾದಲ್ಲಿ ಮಾತಾಡಿದ್ರಲ್ಲ, ಅವ್ರ ಮನೆ ಮುಂದೆನೂ ಕೆಲಸ ಆಗಿದೆ. ಅದನ್ನ ಅವ್ರಿಗೆ ಅವ್ರ ಮನವರಿಕೆ ಮಾಡ್ಕೋಬೇಕು. ಏನೋ ಮಾತಾಡ್ತೀವಿ ಅಂತ ಮಾತಾಡ್ಬಿಟ್ರೆ ಯಾರು ಕೇಳಕ್ಕಿಲ್ಲ, ದಡ್ರಿಲ್ಲ. ಜನಗಳನ್ನ ವಿರೋಧ ಪಕ್ಷದ ಕೆಲಸನೇ ವಿರೋಧ ಮಾಡೋದು, ಎಚ್ಚರಿಸೋದು. ಹಂಗಂತ ಊಟ ತಿಂದು ನಾನು ಊಟನೇ ತಿಂದಿಲ್ಲ ಅಂತ ಹೇಳೋದಲ್ಲ. ಹಂಗಾಗಿ ದಯವಿಟ್ಟು ಮಾತಾಡುವಾಗ ಒಂದು ಹಿಡಿತದಲ್ಲಿ ಇರ್ಬೇಕು. ನೀವು ಅವ್ರು ಯಾರು ಮಾತಾಡೋರು ಇರ್ತಾರಲ್ಲ, ಅವ್ರ ಸುತ್ತಮುತ್ತ ಇರ್ತೀರಲ್ಲ, ಅವ್ರು ಅವ್ರಿಗೆ ಎಚ್ಚರಿಕೆನೇ ಹೇಳ್ಬೇಕು, ಇಲ್ಲಪ್ಪ ನೀನ್ ಮಾತಾಡ್ತಾ ಇರೋದು ತಪ್ಪು ಅಂತ ಹೇಳ್ಬೇಕು. ಮತ್ತೆ ಕೆಲವರು ದಯವಿಟ್ಟು ಇಂಥ ಮಾಧ್ಯಮದವರೇ ಅಂತ ನಾನು ಹೇಳಲ್ಲ, ಯಾರೇ ಮಾಧ್ಯಮದವರು ಏನೋ ಒಂದು ಮಾತಾಡುವಾಗ ನೀವು ಮೈಕ್ ಹಿಡಿತಾ ಇದ್ದೀರಾ ಅಂದ್ರೆ ಅವ್ನು ತಪ್ಪು ಮಾತಾಡ್ತಾನ ಸರಿ ಮಾತಾಡ್ತಾನ, ಇಂಪಾರ್ಟೆನ್ಸ್ ಕೊಡ್ಬೇಕಾ ಕೊಡಬಾರ್ದು ಅಂತ ದಯವಿಟ್ಟು ನೀವು ಅದನ್ನ ಅರ್ಥ ಮಾಡ್ಕೊಬೇಕು. ಯಾಕೆಂದ್ರೆ ನಮ್ ನೆಲಮಂಗಲದಲ್ಲಿ ನೀವು ನೋಡಿರ್ಬೋದು, ಒಬ್ಬ ಮಿನಿಸ್ಟರ್ ಕರ್ಕೊಂಬಂದವ್ರೆ ನಾವು ಬ್ಯಾನರ್ ಹಾಕಿದ್ದೀವಿ, ತ್ಯಾಮಗೊಂಡು ರಸ್ತೆ. ಜಾರಕಿಹೊಳಿ ಅವ್ರು ಬಂದರೆ ತ್ಯಾಮಗೊಂಡು ರಸ್ತೆ ಆಗಿದೆ. ಇವತ್ತು ನೋಡಿದ್ರೆ ನೀವೇನು ಅದು ಡೆಲ್ಲಿಗೆ ಹೋಗುತ್ತಾ? ಹಳ್ಳಿಗೆ ಹೋಗೋದು. ಎಷ್ಟು ಹಳ್ಳಿಗಳ ಕನೆಕ್ಟ್ ಮಾಡುತ್ತೆ ತ್ಯಾಮಗೊಂಡು ರಸ್ತೆ ಅಲ್ವಾ? ನೆಕ್ಸ್ಟ್ ಸೊಂಡೆಕೊಪ್ಪ ರಸ್ತೆ, ಅಲ್ಲೊಬ್ರು ಬಂದು ಮಿನಿಸ್ಟರ್ ಪೂಜೆ ಮಾಡೋರೆ. ಇದು ತ್ಯಾಮಗೊಂಡು ರಸ್ತೆ, ಸೊಂಡೆಕೊಪ್ಪ ರಸ್ತೆ ಎಲ್ಲಿಗೆ ಹೋಗುತ್ತದು? ಬೆಂಗಳೂರಿಗೆ ಹೋಗುತ್ತಾ? ಇಲ್ಲ ತಾನೆ, ನಮ್ಮ ಹಳ್ಳಿಗಳಿಗೆ ಕನೆಕ್ಟ್ ಆಗುತ್ತೆ. ಅದು ಚತುಷ್ಪಥ ರಸ್ತೆ ಮಾಡಿದ್ದಾರೆ. ಈಗ ನಮ್ಗೆ ಗಣೇಶನ ಕಡಲೆಕಾಯಿ ಪರಿಚಯ ಆಯ್ತು. ಸುಮಾರು ಜನ ಆ ರಸ್ತೆ ಆಗ್ತಾ ಇರೋದ್ ನೋಡಿ ಬಾಯಿ ಮೇಲೆ ಕೈ ಇಟ್ಕೊಂಡ್ರು, ಈ ತರ ಒಬ್ಬ MLA ನಮ್ಗೆ ಸಿಕ್ಕಿದ್ರಲ್ಲ, ಇದು ನಮ್ ಪುಣ್ಯ ಅಂತ ಅನ್ಕೊಂಡ್ರು. ಹಾಗೇನೆ ಜಮೀರ್ ಅಹಮದ್ ಅವ್ರು ಬಂದಿದ್ರು, ಅವರು ಕೊಳಚೆ ನಿರ್ಮಲ ಇದ್ರಿಂದ ಬಂದಿದ್ದು. ಅವ್ರು ಬಂದ್ ಪೂಜೆ ಮಾಡಿದಾಗೂ ನಾವು ಬ್ಯಾನರ್ ಹಾಕಿದ್ದು. ಬ್ಯಾನರ್ ಏನಕ್ಕೆ ಹಾಕಿದ್ದು? ಪಾಪ ಅಲ್ಲಿರೋ ಎಷ್ಟೋ ಹಿಂದುಳಿದ ಸಮುದಾಯಗಳು ಬದಿಕೊಂಡ್ರು, ಅಲ್ಲಿ ಮನೆಗಳು ಕಟ್ಕೊಡ್ತೀವಿ, ವಸತಿ ಸಮುಚ್ಚಯ ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅವ್ರು ಮಾತು ಕೊಟ್ಟು ಕೆಲಸನ ಅವತ್ತೇ ಇದನ್ ಮಾಡಿಸ್ಬಿಟ್ಟು ಹೋದ್ರು ಅಲ್ವಾ? ಹಾಗೆ ವೈದ್ಯಕೀಯ ಸಚಿವರು ಬಂದ್ರು. ನಮ್ಮ ಹಾಸ್ಪಿಟ್ಲು ನೀವ್ ಹೇಳ್ತಿರಲ್ಲ, ವೈದ್ಯರು ವೈದ್ಯರು ಅಂತ ಹೇಳ್ತಿರಲ್ವಾ, ಇವ್ರು ಯಾರೋ ಕಾಂಟ್ರಾಕ್ಟರ್ ಕರ್ಕೊಂಡ್ ಬಂದ್ಬಿಟ್ರು, ವೈದ್ಯರು ಅಂತ ಬಿಟ್ಬಿಟ್ರು ಅಂತ ಹೇಳ್ತಿರಲ್ಲ. ವೈದ್ಯರಾದ್ರಾಗ ನಮ್ ಯಾಕೆ ಹಾಸ್ಪಿಟ್ಲ್ ಅಪ್ಗ್ರೇಡ್ ಆಗ್ಲಿಲ್ಲ? ಯಾಕೆ 100 ಸೀಟಿನ ಹಾಸ್ಪಿಟ್ಲ್ ಆಗ್ಲಿಲ್ಲ? ಯಾಕೆ ಇವ್ರು ಬಂದಿದ ತಕ್ಷಣನೇ ಬೇಗೂರ್ ಹತ್ರ ಹೋಗಿ ಒಂದು ಜಾಗ ಗುರುತಿಸಿ ವೈದ್ಯಕೀಯ ಸಚಿವರನ್ನ ಕರ್ಕೊಬಂದು ಹಾಸ್ಪಿಟ್ಲ್ ಕಟ್ಟಕ್ ಇದ್ ಮಾಡಿದ್ರು. ಅವತ್ತು ನಾವು ಬ್ಯಾನರ್ ಹಾಕಿದ್ದೀವಿ. ಯಾಕೆ ಬ್ಯಾನರ್ ಹಾಕಿದೀವಿ? ಇಂಥ ಒಬ್ಬ ವ್ಯಕ್ತಿನ ಕರ್ಕೊಬಂದು ಈ ಒಂದು ಹಾಸ್ಪಿಟ್ಲ್ ಕಟ್ಟಿಸ್ತಾರೆ ಅಂದ್ರೆ ಇವ್ರು ಗ್ರೇಟ್ ಅಂತ ಅಲ್ವಾ? ಹಾಗೇನೆ ನೀವು ಇದನ್ನ ನೋಡ್ಬೋದು, ಇಲ್ಲಿ ನಮ್ ಕಾಲೇಜು, ನಾನು ಅದ್ರಲ್ಲಿ CDC member ಆಗಿದ್ದೀನಿ, ನೆಲಮಂಗಲ ಪದವಿ ಪೂರ್ವ ಕಾಲೇಜಲ್ಲಿ. ಇವತ್ತೊಂದು 9 ಕೋಟಿ ಒಳಗೆ ಕೆಲಸ ನಡೀತಾ ಇದೆ. ನೀವು ನೋಡಿದ್ರೆ ನೀವು ಕಣ್ಣು ಖುಷಿ ಆಗುತ್ತೆ. ಯಾವ MLA ನನ್ಗೆ ಹೋಗಿ ಆ ತರ ಕಾಲೇಜಲ್ಲಿ ತಿಂಗ್ಳಿಗೆ ಒಂದ್ಸರಿ ವಿಸಿಟ್ ಮಾಡಿ, ನೀವೆಲ್ಲ ನನ್ನ ಮಕ್ಳು, ನಮ್ಮ ಮಕ್ಳು, ನಮ್ ನೆಲಮಂಗಲ ತಾಲೂಕ್ ಮಕ್ಳು, ನಿಮ್ಮ ಅಭಿವೃದ್ಧಿ ಆಗ್ಬೇಕು, ಇದ್ರಲ್ಲಿ ತುಂಬಾ ಹಿಂದುಳಿದ ಉಳಿದಿದ್ದೀರಾ, ದಲಿತರಿದ್ದೀರಾ, ಇವ್ರಿದ್ದೀರಾ, ತುಂಬಾ ಹಿಂದುಳಿದವರು, ಬಡವರಿದ್ದೀರಾ, ನೀವು ಇಂಪ್ರೂವ್ ಆಗ್ಬೇಕು ಅಂತ ಅವ್ರು ಪ್ರಯತ್ನ ಪಟ್ಟಿದ್ದಾರೆ. ಬಸ್ ಪಾಸ್ಗಳನ್ನ ಕೊಡ್ಸಿದ್ದಾರೆ. ಎಲ್ಲಾ ಮಕ್ಳಿಗೂ ಇವತ್ತು ಫ್ರೀಯಾಗಿ ಬಸ್ ಪಾಸ್ ಕೊಡ್ತಾರೆ, ಆಯ್ತಾ? ಯೂನಿಫಾರ್ಮ್ ಕೊಟ್ಟಿದ್ದಾರೆ. ಅಲ್ಲಿ ಏನೇ ಪ್ರೋಗ್ರಾಮ್ ಆದ್ರೂ ಅವ್ರಿಗೆ ಊಟದ ಒಂದು ವ್ಯವಸ್ಥೆ ಮಾಡ್ಕೊಡ್ತಾರೆ. ಅಷ್ಟು ಒಂದು ಒಳ್ಳೆ ವ್ಯಕ್ತಿಗೆ ನಾವು ಮಾತಾಡುವಾಗ ಅಲ್ಲಿ ಹಿಡಿದು ಮಾತಾಡ್ಬೇಕು, ಮನ್ಸಿಗೆ ತೃಪ್ತಿ ಆಗಂಗ್ ಮಾತಾಡ್ಬೇಕು. ಯಾಕೆಂದ್ರೆ ಇವಾಗ ನನ್ನ ಹೆಸರೇ ಆಗ್ಲಿ, ನಮ್ ಶಾಸಕರ ಹೆಸರೇ ಆಗ್ಲಿ, ಯಾರು ಕಳಿಯಕ್ಕಾಗಲ್ಲ, ಯಾರು ಏನು ಮಾಡಕ್ಕಾಗಲ್ಲ. ದೇವ್ರು ಮಾಡ್ಬೇಕು, ನಾವು ಇದ್ ಮಾಡ್ಬೇಕು ಅಷ್ಟೇ. ಬಿಟ್ರೆ ಮನುಷ್ಯರು ಒಳ್ಳೆ ಜನ ಅಂತಾರೆ ಇದ್ರೆ ಅವ್ರು ಏನ್ ಬೇಕಾದ್ರೂ ನಮ್ ತಿದ್ದಿ ನಡೆಸ್ಲಿ. ಈ ತರ ಏನೋ ಒಂದ್ ಹೇಳ್ಬೇಕು ಅಂತ ಹಿಟ್ ಅಂಡ್ ರನ್ ಕೇಸ್ಗಳು ಮಾಡೋರ್ಗೆಲ್ಲ ನಾವು ಬೆಲೆನೆ ಕೊಡ್ಬಾರ್ದು. ಯಾಕೆಂದ್ರೆ ನಾನು ನಂದೊಂದು ಪಂಚಾಯತಿ, ಎಂಟಗಾನಹಳ್ಳಿ ಪಂಚಾಯತಿ ನಾನು ಲೆಕ್ಕ ಹಾಕೊಂಡ್ರು ಮೊನ್ನೆ. ಇನ್ನೊಂದ್ ವಿಷಯ ಅವ್ರು ಹೇಳ್ತಾರೆ, ಕಾಂಗ್ರೆಸ್ ಪಟೇಲ್ ಅವ್ರನ್ನ ನಾಯಕರುಗಳನ್ನ ಮಾತ್ರ ಕರ್ಕೊಂಡೋಗಿ ಅವರು ತಾಲೂಕ್ ಆಫೀಸಲ್ಲಿ ಕೆಲಸ ಮಾಡಿಸ್ಕೊಂತಾರೆ ಅಂತ. ಇದೇ ಭಟ್ರಳ್ಳಿ ಒಳಗಡೆ ಸುಮಾರು ಒಂದ್ 50 ಮನೆಯವರು ಎಲ್ಲಾ ಪಕ್ಷ, ಭಟ್ರಳ್ಳಿ ಅಂದ್ರೆ ಕೆಲವು ಎಲ್ಲಾ ಪಕ್ಷದವರು ಇದ್ದಾರೆ. ಎಲ್ಲಾ ಪಕ್ಷದವರು ನಮ್ಮ ಶಾಸಕರ ಆಫೀಸಿಗೆ ಬಂದಿದ್ರು, ಕಚೇರಿಗೆ ಬಂದಿದ್ರು. ಬಂದು, ಸ್ವಾಮಿ ನಮ್ದು ಇಷ್ಟು ವರ್ಷ ಆಯ್ತು, ನಾವು ಹುಟ್ಟಾಗಿಂದ ಪೋಡಿ ಆಗಿಲ್ಲ, ನಮ್ ತಂದೆ ತಾಯಿಗೆ ಪೋಡಿ ಆಗಿಲ್ಲ, ಪೋಡಿ ಆಗಿಲ್ಲ ಅಂತ ತೀರೋದ್ರು, ಅಟ್ಲೀಸ್ಟ್ ನಿಮ್ ಕೈಲಾದ್ರೂ ಆಗ್ಲಿ ಅಂತ ಇಮ್ಮಿಡಿಯೇಟ್ ಆಗಿ ಅವ್ರು ಫೋನ್ ಮಾಡಿ ಅವ್ರನ್ನ ಇದು ಗೋಮಾಳದ ಹತ್ರ ಕಳ್ಸಿ ಅದೆಲ್ಲಿ ಪೋಡಿ ಆಗಿಲ್ವೋ ಅದನ್ನ ನೋಡ್ಸಿ ಅವ್ರ ಹೆಸರಿಗೆ ಪೋಡಿ ಮಾಡ್ಕೊಡಕ್ಕೆ ಮಜೂರ್ ಮಾಡ್ಸಿದ್ದಾರೆ, ಆಯ್ತಾ? ಹೆಂಗೆ ನಾವ್ ಹೇಳ್ತೀರಾ ನೀವು ಕಾಂಗ್ರೆಸ್ ಅವ್ರು ಮಾತ್ರ ಮಾಡಿದ್ರು ಅಂತ? ಆಯ್ತು, ಈಗ ನಮ್ಮೂರು ದೊಡ್ಡಕರ್ನಹಳ್ಳಿಲಿ ಒಬ್ಬ ಮಾಜಿ ಮೆಂಬರ್ ಆಯ್ತಪ್ಪ, ಅವರು ನನ್ನ ಪ್ರಕಾರ ಅಮ್ಮ ಮಾತ್ರ ಒಂದ್ಸರಿ 4 ಕೋಟಿನ ಎಕ್ಸ್ಟ್ರಾ ತೆಗೆದಿದ್ದೀವಿ ಅಂದ್ಬಿಟ್ಟು ಅಮ್ಮ ಮಾತ್ರ ಈ ತೃತೀಯ ಲಿಂಗದವ್ರಿಗೆ ಹೋಗಿ ಹೂನಾರ ಹಾಕ್ಬಿಟ್ಟು ಸೆಲೆಬ್ರೇಟ್ ಮಾಡಿದ್ರು. ಯಾರು ಇದೇ ಶ್ರೀನಿವಾಸ ಮೂರ್ತಿ ಕಡೆ ಹೋಗಿ, ಆಯ್ತಾ? ಅವತ್ತು ನಾನು ನಮ್ಮ ಗ್ರಾಮದ 4 ಕೋಟಿ ತೆಗೆದ್ರು, ಕಡಿಮೆ ತೆಗೆದ್ರು, ನಾನು ಒಳ್ಳೆ ವ್ಯಕ್ತಿ ನಾಡ್ತಿದ್ದೀನಿ ಅಂತ ಒಂದು ಆತ್ಮತೃಪ್ತಿಯಿಂದ ಹೋಗಿ ಮನೆ ಮಲಗಿದ್ದೆ, ಕರೆಕ್ಟಾ? ಅದೇ ವ್ಯಕ್ತಿ ಬಂದು ಬೆಳಿಗ್ಗೆ ಬಂದು ಹಣ ನಂದು ಇದೊಂದು ಕೆಲಸ ಆಗ್ಬೇಕು, ತಹಸೀಲ್ದಾರ್ ಕೇಳ್ತಾ ಇಲ್ಲ ಅಂದಾಗ ಮಾಡ್ಕೊಟ್ಟಿದ್ದಾರೆ. ಯಾರೋ ನಮ್ JDS ಅಲ್ಲ, ಏನೋ ಕಾಂಗ್ರೆಸ್ ಅಲ್ಲ, JDS ವ್ಯಕ್ತಿ, ಕರೆಕ್ಟಾ? ಅದಕ್ಕಿಂತ ಇನ್ನ 20 ವರ್ಷ ಹಳೆ ಮೆಂಬರ್ ಆಗಿದ್ದ. ಆಯಪ್ಪನೂ ಅಷ್ಟೇ, ಭೀಮರಾಜು ಅಂತ ಪಾಪ, ಅವನು ಬಂದು ಒಂದ್ ಕೆಲಸ ಕೇಳ್ಕೊಂಡು ಹೋಗಿದ್ದ, ಮಾಡ್ಕೊಟ್ಟಿದ್ವಿ, ಕರೆಕ್ಟಾ? ನಮ್ ಮಾಡ್ಕೊಟ್ಟಾರ ಅವ್ರು ಕೇಳಿ ಬೇಕಾದ್ರೆ ಬಂದು ಎಲ್ಲರಿಗೂ ಕೆಲಸ ಮಾಡ್ಕೊಂಡು ಹೋಗಿದ್ದಾರೆ, ಬಂದಿದ್ದಾರೆ, ಕೆಲಸ ಮಾಡ್ಸ್ಕೊಂಡು ಹೋಗಿದ್ದಾರೆ. ಮಾಡಿದ್ಮೇಲೆ ಯಾಕೆ ಪಕ್ಷಾತೀತವಾಗಿ ಇದ್ ಮಾಡ್ತಾರೆ, ಒಂದೇ ಪಕ್ಷಕ್ಕೆ ಮಾಡ್ತಾರೆ ಅಂತ ಹೆಂಗ್ ಹೇಳ್ತೀರಾ ನೀವು? ಎಲ್ಲರಿಗೂ ಮಾಡ್ತಾವ್ರೆ. ನೀವು ನೋಡಿರ್ತೀರಾ, ಇವತ್ತು ನಾವು ನೆಲಮಂಗಲ ಎಂಟರ್ ಆಗ್ಬೇಕಂದ್ರೆ ಒಂದ್ ಇಕ್ಕಟ್ಟಲ್ಲಿ ಬರ್ತಾ ಇದ್ದೋ, ಸಖತ್ ಇಕ್ಕಟ್ಟು. ಬಟ್ ಇವತ್ತು ಅದನ್ನ ವೈಟ್ ರೋಡ್ ಮಾಡಿ, ಆ ಕಡೆ ಈ ಕಡೆ ಚರಂಡಿಗಳನ್ನ ಮಾಡಿ, ಲೈಟಿಂಗ್ಸ್ ಇದ್ ಮಾಡಕ್ ಮಾಡಿ ಎಷ್ಟ್ ಚೆನ್ನಾಗ್ ಮಾಡಿದ್ದಾರೆ. ಈಗ ನಮ್ ನೆನ್ಮಂಗ್ಲಕ್ಕೆ ಯಾರು ಒಬ್ರು ಎಂಟರ್ ಆಗ್ತಾರೆ ಅಂದ್ರೆ ಅವ್ನ್ ಗೌರವ. ನೆನ್ಮಂಗ್ಲ ಕಡೆ ಬರ್ತಾರೆ, ಡೆಲ್ಲಿ ಕಡೆ ಏನ್ ಹೋಗಲ್ಲ ಅವರು. ಬೆಂಗಳೂರಿಂದ ಬಂದ್ರೆ ನೆನ್ಮಂಗಲದೊಳಗೆ ಹೋಗೋದು. ಗ್ರಾಮೀಣ ಕಡೆ ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳ್ತೀರಲ್ಲ, ನನ್ ಒಂದೇ ಒಂದ್ ಪಂಚಾಯತಿ ಲೆಕ್ಕ ಹಾಕೊಂಡ್ರೆ, ಒಂದೇ ಒಂದ್ ಪಂಚಾಯತಿನ ಲೆಕ್ಕ ಹಾಕೊಂಡ್ರೆ ಭಟ್ರಳ್ಳಿ 1 ಕೋಟಿ ಕೆಲಸ ಮಾಡಿದ್ದಾರೆ, ಕೊರಟಗೆರೆ ಈಗ ಆಲ್ರೆಡಿ 50 ಲಕ್ಷ ಮಾಡಿದ್ದಾರೆ, ಇನ್ನು 50 ಲಕ್ಷ ಈಗ ಹಾಕಿದ್ದಾರೆ. ಮಹದೇವಪುರ ಹತ್ರ ಹತ್ರ 2 ಕೋಟಿ ಕೆಲಸ ಮಾಡಿದ್ದಾರೆ, ಭೂಸಂದ್ರ 1 ಕೋಟಿ ಅಷ್ಟು ಕೆಲಸ ಮಾಡಿದ್ದಾರೆ. ಮೊನ್ನೆ ನಮ್ಮ ಎಂಟಕಾನಹಳ್ಳಿ ಕಾಲೋನಿ ಒಳಗಡೆ, ಸಿಟಿ ಒಳಗೂ ಇಲ್ಲ ಆ ತರ ಅಷ್ಟು 3 ರಸ್ತೆಗಳು, ಕಾಲೋನಿ ಒಳಗಿರೋ 3 ರಸ್ತೆನ ಅಪ್ಗ್ರೇಡ್ ಮಾಡಿ ಅದಕ್ಕೆ ಚರಂಡಿಗಳಿಗೆ ಸ್ಲ್ಯಾಬ್ಗಳು ಹಾಕ್ಸಿದ್ದಾರೆ, ಆಯ್ತಾ? ಬಾವಿಕೆರೆ 1 ಕೋಟಿ ಕೆಲಸ ಮಾಡೋರೆ, ಮಲ್ರಬನ್ವಾಡಿ 1 ಕೋಟಿ ಕೆಲಸ ಮಾಡೋರೆ, ಕೆಮ್ನಿಂಗಳ್ಳಿ 1 ಕೋಟಿ ಕೆಲಸ ಮಾಡೋರೆ ಅಲ್ವಾ, 1 ಕೋಟಿ ಕೆಲಸ ಮಾಡೋರೆ. ನೀವು ಯಾವ ಹಳ್ಳಿಗೆ ಹೇಳ್ತೀರಾ? ಸೋಲ್ದನಹಳ್ಳಿ ಒಳಗಡೆ ಹೋದ್ರೆ ಮಿನಿಮಮ್ ಒಂದ್ 20 ಕೋಟಿ ತನಕ ಕೆಲಸ ಮಾಡಿರ್ಬೋದು. ಸೋಲ್ದನಹಳ್ಳಿ ಕಡೆ ಹೋದ್ರೆ ಮಂಚೇನಹಳ್ಳಿ ಇರ್ಬೋದು, ಯಾವ್ಯಾವ ಹಳ್ಳಿಗಳು ಸೋಲ್ದನಹಳ್ಳಿ ಇರ್ಬೋದು, ಬಾಣಸವಾಡಿ ಇರೋದು, ಬಾಣಸವಾಡಿ ಮುಖ್ಯ ರಸ್ತೆ ಇಷ್ಟು ದಿವಸ ಆಗಿರ್ಲಿಲ್ಲ, ಮಂಟನಕುರ್ಚಿ ಮುಖ್ಯ ರಸ್ತೆ ಇಷ್ಟು ದಿವಸ ಆಗಿರ್ಲಿಲ್ಲ ಅಲ್ವಾ? ನನ್ನ ಸುತ್ತಮುತ್ತ ನಾನು ಶ್ರೀನಿವಾಸಪುರ ಪಂಚಾಯತಿಲಿ 10 ಕೋಟಿವರೆಗೂ ಕೆಲಸ ಮಾಡೋರೆ, ಕರೆಕ್ಟ್ ಅಲ್ವಾ? ಯಾರು ನೀವು ನನ್ನ ಪ್ರಕಾರ ನೀವು ಏನ್ ಬರ್ತೀರಾ ನಾಯಕರು ಅಂತ ವಿರೋಧ ಮಾಡಕ್ ಬರ್ತಿರಲ್ಲ, ನಿಮ್ ಊರಲ್ಲಿ ತಡ್ಕೊಂಡ್ಕೊಳ್ಳಿ ಸುತ್ತಮುತ್ತ 100% ಎಲ್ಲರೂ ಒಂದ್ ರಸ್ತೆ ಅಂತೂ ಆಗೇ ಇರುತ್ತೆ. ನಿಮ್ ಮನೆ ಸುತ್ತಮುತ್ತಲ ಒಂದು ರಸ್ತೆ ಆಗಿರುತ್ತೆ, ಆ ರಸ್ತೆಯಲ್ಲಿ ನೀವು ವೆಹಿಕಲ್ ನ ಓಡಿಸ್ಕೊಂಡ್ ಬಂದಿರ್ತೀರಾ. ಹೆಂಗೆ ನೀವು ಗ್ರಾಮೀಣ ಪ್ರದೇಶದಲ್ಲಿ ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳ್ತೀರಾ? ಹೆಂಗೆ ನೀವು ಬ್ಯಾನರ್ ಹುಲಿ ಅಂತ ಹೇಳ್ತೀರಾ? ಬ್ಯಾನರ್ ಹುಲಿ ನಾವು ಬ್ಯಾನರ್ ಹಾಕ್ತಾ ಇರೋದು ಯಾಕೆಂದ್ರೆ ಇಷ್ಟು ಕಡಕ ಕೆಲಸ ಮಾಡ್ತಾವ್ರೆ ಅಂತ. ವಿರೋಧಿಗಳಿಗೆ ಏನಂದ್ರೆ ಕೆಲಸ ಮಾಡೋರ್ಗೆ ಬೆಲೆ ಕೊಡಿ, ನೀವು ಕೆಲಸ ಮಾಡೋದನ್ನ ಕಲೀರಿ, ನಿಮ್ಮ ಸಂಸದನ್ನ ಕರ್ಕೊಂಬನ್ನಿ, ಕೆಲಸ ಮಾಡಿಸಿ, ನೀವು ಸೆಲೆಬ್ರೇಟ್ ಮಾಡಿ. ಮಾಡೋದನ್ನ ನೀವು ಏನೋ ಒಂದ ಊಟಾಕಿ ಅದರಿಂದ ಮಜಾ ತಗೊಳಕ್ ಹೋಗ್ಬೇಡಿ,
ಕೆಲವೊಂದ್ ಕಡೆ ಮಕ್ಕಳು ಕಲ್ಲು ಹುಡುಕ ಕೆಲಸ ಮಾಡ್ತಾ ಇದ್ದಾರೆ.
ಅದನ್ನ ಮಾಡ್ಬೇಡಿ ಅಂತ ನಾನು
ನಿಮ್ಮಲ್ಲೇ ಎಲ್ಲೋ ಒಂದ್ ಕಡೆ ನಿಮ್ಮ ಒಂದು ತುಂಬಿರೋ ಕೆಲಸ ನಡೀತಾ ಇದೆಯಾ?
ಸರ್, ನಮ್ಮಲ್ಲಿ ಏನೇ ತಂದಿ ಕೊಟ್ರು, ಈಗ ನಾನೇ ಬಂದು ಪಬ್ಲಿಕ್ ಪ್ರೆಸ್ ಮೀಟ್ ಮಾಡ್ತಾ ಇದೀನಲ್ಲ, ನಮ್ಮಲ್ಲೆಲ್ಲ ಹಂಗೆಲ್ಲ ತಂದಿ ಕೊಡಕ್ಕೆ ಆಗದೇ ಇಲ್ಲ ಅವ್ರಿಗೆ. ಈ ಜಯಮಾನದಲ್ಲ ಮುಂದಿನ ಜಯಮಾನಕ್ಕೂ ಆಗಲ್ಲ. ನಾವ್ ಯಾವತ್ತೂ ಒಗ್ಗಟ್ಟು ಇದ್ದೇ ಐತೆ, ನಾವ್ ಮಾಡೇ ಮಾಡ್ತೀವಿ. ಕೆಲಸ ಮಾಡ್ತಾವ್ರವ್ರು, ನಾವು ಅದು ಚಿನ್ನ ತಂದಿರೋದು, ನಾವು ಚಿನ್ನ ಬಿಸಾಕಕ್ಕೆ ಇಷ್ಟಪಡ್ತೀವಾ? ನಮ್ ಚಿನ್ನ ನಾವ್ ಮಡ್ಗೆ ಮಾಡ್ತೀವಿ, ಅದಕ್ಕೆ ಬೆಲೆ ತಂದೇ ತರ್ತೀವಿ.
ಅಭಿವೃದ್ಧಿ ಕೈತಕ್ಕಾಗ್ದಿರೋಂಥ ಕಾರಣ ಮಾತಾಡ್ತೀವಿ.
ಕಾರಣ ಇಷ್ಟೇ, ಈಗ ತುಂಬಾ ಕೆಲಸ ಮಾಡ್ತಾವ್ರೆ, ನಮ್ಗೆ ಏನು ಮಾಡಕ್ ನೋಡ್ರಿ. ನಾನ್ ಹೇಳ್ತಾ ಇದ್ದೀನಿ, ಈಗ ಅವರು ಸಂಸತ್ ಸದಸ್ಯರನ್ನ ಹೋರಾಟ ಮಾಡಿ ನೂರಾರು ಕಾರ್ಗಳನ್ನ ಹಾಕೊಂಡು ನೆಲಮಂಗಲ ತಾಲೂಕು ಸುತ್ತಿ ಲೀಡಿಂಗ್ ತಗೊಂಬಂದ್ ಮಾಡ್ಕೊಂಡಲ್ವೇನ್ರಿ? ಎಷ್ಟು ವರ್ಷ ಆಯ್ತ್ರಿ ಸಂಸತ್ ಎಲೆಕ್ಷನ್ ಆಗಿ? 2 ವರ್ಷ ಆಯ್ತಾ? ಎಲೆಕ್ಟ್ ಆಗಿ 2 ವರ್ಷ ಆಯ್ತಾ? ಎಲ್ಲ ಯಾವ್ದಾರು ಆಯ್ತಪ್ಪ, ನೀವು ಬ್ಯಾನರ್ ಹಾಕೊಳ್ರಪ್ಪ, ಕೆಲಸ ಮಾಡ್ತೀನಿ, ನೀವು ಬ್ಯಾನರ್ ಹಾಕೊಳ್ರಪ್ಪ. ಯಾವ್ದಾರು ಗುದ್ಲಿ ಪೂಜೆ ಮಾಡಕ್ ಬಂದವ್ರ ನಿಮ್ ಸಂಸದರು ನೆಲಮಂಗಲ ತಾಲೂಕಿಗೆ ಬಂದವ್ರ? ತೋರ್ಸ್ಬಿಡ್ಲಿ, ಮಾಡ್ಲಿ, ನೋ ಪ್ರಾಬ್ಲಮ್.
ಆಮೇಲೆ ಕಾಣ್ತು, ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಸರ್, ನಾನು ಮೊದಲು JDS ಅಲ್ಲಿ ಇದ್ದವನು. ಏನ್ ನಾನು ನಿಮ್ಮ ಹತ್ರ ಸುಳ್ಳು ಹೇಳೋದೇನಿಲ್ಲ. ನನ್ಗೆ ಒಂದ್ 6 ತಿಂಗಳು ಒಂದ್ ವರ್ಷ ಇದ್ದಂಗೆ ನಾನು ಬಿಟ್ಬಿಟ್ಟು ಕಾಂಗ್ರೆಸ್ ಸೇರ್ಕೊಂಡೆ, ಕರೆಕ್ಟಾ? ಯಾಕೆ ಸೇರ್ಕೊಂಡೆ ಅಂದ್ರೆ, ನಾನು ಆ ಹಳ್ಳಿಲಿ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿ, ನಮ್ಮ MLA ತರ ಏನು ನಮ್ಮ MLA government ಸ್ಕೂಲಲ್ಲಿ ಕಾಲೋನಿ ಇದ್ದು ಇವತ್ತು ಈ ಮಟ್ಟಕ್ಕೆ ಬಂದವರು, ನಾನು ಒಂದು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿ ಆ ಹಳ್ಳಿಲಿ ಆಟ ಆಡ್ಕೊಂಡು ಬೆಳೆದವನು. ಈ ಹಳ್ಳಿನ ಅಭಿವೃದ್ಧಿ ಕಡೆಗೆ ತರಬೇಕು ಅಂತ, ಹೈವೇ ರಸ್ತೆಗೆ ನಮ್ಮ ರಸ್ತೆ ಡೈರೆಕ್ಟ್ ಕನೆಕ್ಟ್ ಆಗ್ಬೇಕು ಅಂತ, ಮೊದಲು ಒಂದ್ ಸೈಡಲ್ಲಿ ಹೋಗಿ ಅಲ್ಲಿಂದ ಹೋಗ್ಬೇಕಿತ್ತು, ಇವಾಗ ಡೈರೆಕ್ಟ್ ಕನೆಕ್ಟ್ ಆಗ್ಬೇಕು ಅಂತ ನಾನು ಒಂದು ಕನ್ಸಿತ್ತು 20 ವರ್ಷದಿಂದ. ಹಂಗಾಗಿ ನಾನು ನಮ್ಮ ಹಳೆ MLA ಹತ್ರ ನಾನು ತುಂಬಾ ಸರಿ ಹೋಗಿದ್ದೆ. ನಾನು ಹೇಳಿದ್ನಲ್ಲ ಅವಾಗ್ಲೇ, ಚರಂಡಿಗೆ 10 ಜನ ಕರ್ಕೊಂಡು ಹೋಗ್ಬೇಕಿತ್ತು 1 ಲಕ್ಷ 2 ಲಕ್ಷ ಹಾಕ್ಸ್ಕೊಳಕ್ಕೆ ಅಂತ. ತುಂಬಾ ನಾನು ಸರ್ಕಸ್ ಮಾಡಿದೀನಿ. 10 ವರ್ಷ ಓಟ್ ಹಾಕಿದೀವಿ, ಸರ್ಕಸ್ ಮಾಡಿದೀವಿ. ಅದ್ರಲ್ಲಿ ಒಂದ್ 10 ಲಕ್ಷ ಮಾಡೋರು, ಆ 10 ಲಕ್ಷ ಮಾತ್ರ ಹಾಕೊಟ್ರು ಜಲ್ಲಿಕಲ್ ರಸ್ತೆಗೆ ಅಂತ. ಅದು ಗೊತ್ತಿರ್ತಲ್ಲ ಗುಣಮಟ್ಟ. ಇವಾಗ ಹೇಳ್ತಾ ಇದ್ರಲ್ಲ ನೀವು ಕಳಪೆ ಗುಣಮಟ್ಟ ಅಂತ, ಇವತ್ ನೀವು ನೋಡಿದೀರಾ. ಯಾಕೆಂದ್ರೆ ನಿಮ್ಗೆ ಅದನ್ನ ನಾನು ತೋರಿಸ್ಬೇಕು, ಒಂದ್ ಸೆಕೆಂಡ್ ತೋರಿಸ್ತಾ ಇದೀನಲ್ಲ, ಇದು ಗ್ರಾಮೀಣ ರಸ್ತೆ. ಇದು ನಮ್ಮೂರ್ಗೆ ಹೈವೇ ಇಂದ ದೊಡ್ಡಕರೆನಹಳ್ಳಿಗೆ ಟಚ್ ಆಗ್ತಾ ಇರೋ ರಸ್ತೆ. ಇದು ಕಣ್ಮುಂದೆ ನಡೆದಿರೋ ಕೆಲಸ ಅಲ್ವಾ? ನೀವ್ ಇವತ್ತು ಹೋದ್ರು ಅಲ್ಲಿ ನೋಡ್ತಾ ಕಣೆ ತಾನೆ, ನೀವು ಮೀಡಿಯಾದ ನೋಡಿದ್ರೆ ತಾನೆ? ಇದೇನು ಹಳ್ಳಿ ರಸ್ತೆನಾ ಡೆಲ್ಲಿ ರಸ್ತೆನಾ? ಗ್ರಾಮೀಣ ರಸ್ತೆ ತಾನೆ. ಗ್ರಾಮೀಣ ರಸ್ತೆ ಮಾಡಿಲ್ಲ, ಇದ್ ಮಾಡಿಲ್ಲ, ಹ್ಮ್ ಹ್ಮ್ ಮಾಡಿಲ್ಲ ಅಂತ ಹೇಳ್ತೀರಲ್ಲ, ಇದು ಗ್ರಾಮೀಣ ರಸ್ತೆ ಅಲ್ವಾ? ಹಾಗಾಗಿ ನನ್ಗೆ ಹೈವೇ ರಸ್ತೆಗೆ ರಸ್ತೆ ಆಗ್ಬೇಕಾಗಿತ್ತು. ಹಂಗಾಗಿ ನಾನು ಅಲ್ಲಿ ಬಿಟ್ಟು ಇಲ್ಲಿ ಬಂದು ಇವ್ರಿಗೇನೋ ನನ್ನ ಕಾಲ್ ಹಿಡ್ಕೊಂಡು ಕೈ ಹಿಡ್ಕೊಂಡು ಏನೋ ಮಾಡ ನಂದೊಂದು ರಸ್ತೆ ಮಾಡ್ಕೊಡಿ ಅಂತ ಹೇಳಿದೆ. ಇಲ್ಲ ಗೌಡ್ರೆ, ನೀವು ಇಷ್ಟೆಲ್ಲ ರಾತ್ರಿ ಬೆಳಗ್ಗೆ ಓಡಾಡಿದೀರಾ, ಒಂದ್ ಮಾಡೇ ಕೊಡ್ತೀನಿ ಅಂತ ಹೇಳಿ ಪಾಪ ಅವರು 50 ಲಕ್ಷ ಏನೋ ಹಾಕಕ್ ಬಂದಿದ್ರು. 50 ಲಕ್ಷ ಆಗಲ್ಲ ಅಣ್ಣ ಅಂತೇಳಿ 1.5 ಕೋಟಿ ಹಾಕಿ ಆ ರಸ್ತೆ ಮಾಡ್ಕೊಟ್ಟಿದ್ದಾರೆ ಅಲ್ವಾ?
ಈಗ ಮುಂಚೆ ನೀವು JDS ಅಲ್ಲಿ ಇದ್ರಿ ಅಂತ ಹೇಳಿದ್ರಿ.
ಹೌದು.
JDS ಅಲ್ಲಿ ಇದ್ದಾಗ ಮಾಜಿ ಶಾಸಕರಿಂದ ಎಷ್ಟು ಅನುದಾನ ತಂದ್ರಿ? ಈಗ ಹಾಲಿ ಶಾಸಕರಿಂದ ಎಷ್ಟು ಅನುದಾನ ತಂದಿರಿ?
ನಾನೊಂದು 10 ವರ್ಷದಿಂದ ಓಟ್ ಹಾಕಿರ್ಬೋದು JDSಗೆ. ಮ್ಯಾಕ್ಸಿಮಮ್ ಅಂದ್ರೆ ಒಂದು 10 ಲಕ್ಷ ಬಂದಿರ್ಬೋದು.
ನಿಮ್ಮ ಪಂಚಾಯತಿ ವ್ಯಾಪ್ತಿ ಮಾತ್ರ?
ನಮ್ಮ ಗ್ರಾಮಕ್ಕೆ ಒಂದು 10 ಲಕ್ಷದವರೆಗೂ 10 ವರ್ಷಕ್ಕೆ 10 ಲಕ್ಷ ಹಾಕಿರ್ಬೋದು. ಅದ್ರಲ್ಲಿ ನಿಮ್ ಕಾಂಟ್ರಾಕ್ಟರ್ ಎಲ್ಲ ಹೋದ್ರೆ ಎಷ್ಟು ಕೆಲಸ ಮಾಡ್ತಾರೆ ಅಂತ ನಿಮ್ಗೆ ಗೊತ್ತಿರುತ್ತೆ, ಆಯ್ತಾ? ಅದ್ರೊಳಗಡೆ ಜಲ್ಲಿ ಹಾಕಕ್ಕೂ ಅದು ಸಾಕಾಗ್ಲಿಲ್ಲ.
ಈ 2.5 ವರ್ಷದಿಂದ ಅಭಿವೃದ್ಧಿ ಆಗಿದೆ. ಹಾಲಿ ಶಾಸಕರಿಂದ ಎಷ್ಟು ತಂದ್ರಿ?
ಹಾಲಿ ಶಾಸಕರಿಂದ ಒಂದ್ 2 ಕೋಟಿವರೆಗೂ ನಾನು ಕೆಲಸ ಮಾಡ್ತಿದ್ದೆ. ಮೋರಿಗಳಿರ್ಬೋದು. ಮತ್ತೆ ಇದೊಂದು ಹೇಳ್ಬೇಕಾದ ವಿಷಯ, ನಮ್ಮ ಹಳ್ಳಿ ಒಳಗಡೆ ಒಂದು ಜಾಗ ಇತ್ತು, ಒಂದು 10,000 ಸ್ಕ್ವೇರ್ ಫೀಟ್ ಅಷ್ಟು ಖಾಲಿ ಜಾಗ ಇತ್ತು. ಅದೆಲ್ಲರೂ ಅಕ್ವೈರ್ ಮಾಡ್ಕೊಂಡಿದ್ರು. ನಾನೇನ್ ಮಾಡಿದೆ, ನಮ್ಮ ಊರ್ನ ಅಭಿವೃದ್ಧಿ ಮಾಡ್ಬೇಕು ಅಂತ ನಮ್ಮ ಶಾಸಕರಿಗೆ ಫೋನ್ ಮಾಡಿದೆ. ಇಲ್ಲ, ನಂದು ಇಲ್ಲಿ ಏನೋ ಮಾಡಿ ನೀವು ನನ್ನ ಇಲ್ಲಿ ಪಾರ್ಕ್ ಮಾಡ್ಬೇಕು ಅಂತ ಇದೀನಿ, ನಂಗೆ ಈ ಖಾತೆ ಮಾಡ್ಕೊಡ್ಬೇಕು ಅಂತ. ಅವರು ನನಗೆ ಮಧು ಅಂತ ಇದ್ರು ಈವೋ, ಅವ್ರಿಗೆ ರೆಫರ್ ಮಾಡಿದ್ರು. ಅವ್ರ ಹತ್ರ ಹೋದೆ ನಾನು. ಹೋಗಿದ ತಕ್ಷಣ ಅವ್ರು ಹೇಳಿದ್ರು, ಇಲ್ಲಪ್ಪ ಹಿಂಗೆಲ್ಲ ಎಲ್ಲೂ ಮಾಡಿಲ್ಲ ನಾವು ಹಳ್ಳಿಗಳಲ್ಲಿ ಪಾರ್ಕ್ ನಾ ಮಾಡಕ್ಕಾಗಲ್ಲ ಅಂತ. ಮತ್ತೆ ನಾನು MLA ಮನೆ ಹತ್ರ ಹೋದೆ. ಮನೆ ಹತ್ರ ಹೋದ್ಮೇಲೆ ಪಾಪ ಅಲ್ಲೇ ಫೋನ್ ಮಾಡಿದ್ರು, ನಿನ್ಗೆ ಮಾಡಕ್ಕಾಗುತ್ತಾ ಇಲ್ಲೋ ನಂಗೆ ಬರ್ಕೊಡು ಅಂತ ಹೇಳು ಅಂತ ಹೇಳಿದ್ರು. ಮಾಡಕ್ಕಾಗುತ್ತಾ ಇಲ್ಲ, ನಿನ್ಗೆ ಇಂಟ್ರೆಸ್ಟ್ ಐತಾ ಇಲ್ವಾ ಕೆಲಸ ಮಾಡಕ್ಕೆ, ಈ ತರ ಜನಗಳು ಕೆಲಸ ಮಾಡಕ್ಕೆ ಇಂಟ್ರೆಸ್ಟ್ ಐತಾ ಇಲ್ವಾ ಅಂತ ಅವತ್ತು ಅಲ್ಲೇ ಕೇಳಿದ್ರು. ಅವತ್ ನನ್ಗೆ ಈ ಖಾತೆ ಆಯ್ತು. ನೀವು ನೆಲಮಂಗಲ ತಾಲೂಕಲ್ಲಿ ಎಲ್ಲೇ ನೋಡ್ಬೋದು, ಹಳ್ಳಿ ಒಳಗೆ ಎಲ್ಲಿ ಈ ಖಾತೆ ಮಾಡಿಲ್ಲ, ಪಾರ್ಕ್ ಮಾಡಿಲ್ಲ. ನಿಮ್ಗೆ ಪಾರ್ಕ್ ಬೇಕು ಅಂದ್ರೆ ನಾನು ಫೋಟೋ ತೋರಿಸ್ತೀನಿ. ಕೆಂಪೇಗೌಡ ಪಾರ್ಕ್ ಅಂತ.
ನಾಡಪ್ರಭು ಕೆಂಪೇಗೌಡ ಪಾರ್ಕ್ ಅಂತ ಮಾಡಿದೀವಿ ದೊಡ್ಡಕರನಹಳ್ಳಿಲಿ. ನೀವು ಹೋಗಿ ಬೇಕಾದ್ರೆ ನೋಡ್ಬೋದು. ಹಳ್ಳಿ ನೆಲಮಂಗಲ ತಾಲೂಕಲ್ಲಿ ಹಳ್ಳಿ ಒಳಗಡೆ ಒಂದ್ ಪಾರ್ಕ್ ಮಾಡೋರೆ ಅಂದ್ರೆ, ಅದಕ್ಕೂ ಈ ಖಾತಾ ಆಗಿದೆ ಅಂದ್ರೆ ದೊಡ್ಡಕರನಹಳ್ಳಿ ಮಾತ್ರ ಮೊದಲನೇದು. ಪಾಪ ನಮ್ಮ MLA ಬಂದಿದ ತಕ್ಷಣ ಕರೆ ಮಾಡಿ ಈ ಹೋಗಿ ಕೆಲಸ ಮಾಡಿಸ್ಕೊಡ್ವಿ.
ಈಗ.